ಗೈಡ್ಲೈನ್ಸ್ ಮಾಡಿದಾರಲ್ಲ ನೋಡಿ, ಅವ್ರೇನ್ ಹೇಳಿದ್ರು, ಚಿತ್ತಾಪುರ್ನಲ್ಲಿ, kalaburgiನಲ್ಲಿ, ಬೆಂಗಳೂರಿನಲ್ಲಿ ನಾವು ಮಾಡ್ತಾ ಇದೀವಿ, ಇದು ಮಾಹಿತಿಗಾಗಿ ಅಂತ ಕೊಟ್ಟಿದ್ರು. ಮಾಹಿತಿ ಅಲ್ಲಪ್ಪ, ಅನುಮತಿ ಕೇಳಿ ಅಂತ ಕೇಳಿದ್ವಿ. ಅವ್ರ ಅನುಮತಿ ಕೇಳಲ್ಲ ಅಂದ್ರು. ಕೇಳಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿದ್ವಿ. ಅದು ಕೋರ್ಟ್ ಅವ್ರು ಹೋಗಿದ್ದು, ನಾವಲ್ಲ. ಈಗ ಯಾರ ಪ್ರಕಾರ ಆಗ್ತಾ ಇದೆ? ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ.
ಅಲ್ಲಲ್ಲ, ಇವತ್ತಿಗೆ ನಿಮ್ಮ ಸಂಘರ್ಷ RSS ಮುಗಿತಾ? ಇವತ್ತಿಗೆ ಮುಗಿತಾ? ಇನ್ನೊಂದು ಅಲ್ಲಲ್ಲ, ಇವತ್ತು ರ್ಯಾಲಿಗೆ ಅಂತೂ
ಹೆಂಗೆ ಈಗ ಪ್ರಾರಂಭ ಆಗಿದೆ ಸರ್, ಈಗ ಪ್ರಾರಂಭ. ಈಗ ನೋಡಿ, ಮೋಹನ್ ಭಾಗವತ್ ಅವ್ರು ಖುದ್ದಾಗಿ ಬಂದು ಏನ್ ಹೇಳಿದ್ದಾರೆ? ನಾವು ಅನ್ರಿಜಿಸ್ಟರ್ಡ್ ಅಂತ ಹೇಳಿದ್ದಾರೆ, ಕರೆಕ್ಟಾ? We are a body of individuals, we do not need to register ಅಂತ ಹೇಳಿದ್ ಯಾರು? ಯಾರು ಹೇಳ್ತಾ ಇರೋದು ಅವರು ರಿಜಿಸ್ಟ್ರೇಷನ್ ಆಗ್ಬಾರ್ದು ಅಂತ? ಬ್ಯಾಂಗ್ಳೂರ್ ಕ್ಲಬ್ ಅಂತ ಕೇಳಿದೀರಾ? ಬಹಳ ಹಳೆಯ ಸಂಸ್ಥೆ. That is also body of individuals only. They are also registered.
ಅಲ್ಲಲ್ಲ.
ಅವ್ರು ಹೇಳೋದು ಸಂವಿಧಾನನ? ಏನ್ ಸಂವಿಧಾನದಲ್ಲಿ ಏನಿದೆ ಅದು ಸಂವಿಧಾನನ? ಈಗ ಇನ್ನ ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಮುಗಿಲಿ ನಿಮ್ದೆಲ್ಲ ಬಿಹಾರು ಅವು ಇವೆಲ್ಲ. ಇವ್ರು ಹೆಂಗೆ ಇನ್ಕಮ್ ಟ್ಯಾಕ್ಸ್ ಅವಾಯ್ಡ್ ಮಾಡ್ತಾ ಇದ್ದಾರೆ ತೋರಿಸ್ತೀನಿ ನಿಮ್ಗೆ. ಇವ್ರು ಯಾಕೆ ರಿಜಿಸ್ಟರ್ ಆಗ್ತಾ ಇಲ್ಲ ಅಂದ್ರೆ, ಇವ್ರದ್ದು ರಿಜಿಸ್ಟರ್ ಆಗ್ಬಿಟ್ರೆ ಇವ್ರು ಟ್ಯಾಕ್ಸ್ ಆಂಬಿಟಿಗೆ ಬರ್ತಾರೆ. ಇವರು ಸೊಸೈಟಿನಲ್ಲಿ ರಿಜಿಸ್ಟರ್ ಆಗ್ಬೇಕು, ಕೋಆಪರೇಟಿವ್ ನಲ್ಲಿ ರಿಜಿಸ್ಟರ್ ಆಗ್ಬೇಕು, ಅಥವಾ ಅಸೋಸಿಯೇಷನ್ ಆಫ್ ಪೀಪಲ್ ಅಥವಾ ಬಾಡಿ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ರಿಜಿಸ್ಟರ್ ಆಗ್ಬಿಟ್ರೆ, ಇವು ಯಾರ್ ಗುರು ದಕ್ಷಿಣ ಅಂತ ಹೇಳ್ತಾ ಇದಾರಲ್ಲ, ಆ ಗುರು ದಕ್ಷಿಣನೂ ಕೂಡ ಇದು ಆಗ್ಬೇಕು, ಆಡಿಟ್ ಆಗ್ಬೇಕಲ್ಲ. ಈಗ ನೀವೇ ಹೇಳಿ ಸರ್, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಎಲ್ಲರೂ ಹೋಗ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಎಲ್ಲದರಲ್ಲೂ ಕಮ್ಮಿ ನಾನು ಒಬ್ಬನೇ ಹೋಗೋದು. ದೇಣಿಗೆ ಕೊಡ್ತೀರಾ ಇಲ್ಲ? ಹುಂಡಿಗೆ ಹಾಕ್ತೀರಲ್ಲ, ಹುಂಡಿಗೆ ಹಾಕಿದ್ರೆ ಕುಲಕರ್ಣಿ ಸಾಹೇಬ್ ಅದಕ್ಕೆ ಲಾಕ್ ಇರ್ತದಲ್ಲ, ಅದು ಯಾವಾಗ ತೆಗಿತಾರೆ ಲಾಕು? ವರ್ಷಕ್ಕೆ ಒಂದ್ಸರಿ ಅಥವಾ ಯಾವಾಗ ಅವರು ಮನವಿ ಮಾಡ್ಕೋತಾರೆ. ಆ ಲಾಕ್ ತೆಗ್ದಾಗ ಯಾರು ಬರ್ತಾರೆ? ಅಧಿಕಾರಿಗಳು ಬರ್ತಾರೆ. AC ಇರ್ಬೋದು, ಅಲ್ಲಿ ಲೋಕಲ್ ಅಥಾರಿಟೀಸ್ ಇರ್ಬೋದು, ಬಂದ್ಬಿಟ್ಟು ಎಲ್ಲರ ಸಮ್ಮುಖದಲ್ಲಿ ಎಣಿಸ್ತಾರೆ. ಎಣಿಸ್ಬಿಟ್ಟು ಎಷ್ಟು ಬಂದಿದೆ ಅಂತ ಹೇಳ್ತಾರೆ. ಅದು ವಾಪಸ್ ಅವ್ರಿಗೆ ಕೊಡ್ತಾರೆ. ಹೌದಾ? ಅಸೆಸ್ ಆಗುತ್ತೆ, ದುಡ್ಡು ಎಷ್ಟು ಬಂದಿದೆ ಎಷ್ಟು. ಯಾವ ದೇಶದಲ್ಲಿ ದೇವ್ರಿಗೆ ಆಡಿಟ್ ಮಾಡ್ತೀರಾ, ದೇವ್ರಿಗೆ ಅಸೆಸ್ ಮಾಡ್ತೀರಾ, ದೇವರ ದೇಣಿಗೆಗೆ ಅಸೆಸ್ ಮಾಡ್ತೀರಾ, RSS assessment ಇರೋದಿಲ್ವಾ? ಯಾರು ಹೇಳಿದ್ದು? ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಕೊಂಡಿರ್ಬೇಕಾ? ಯಾವ್ದೋ ಒಂದು ಕೇಸ್ ರೆಫರ್ ಮಾಡಿದ್ರು, ಆ ಕೇಸ್ ಏನಿದೆ ಗೊತ್ತಾ? ಬಹುಶಃ ಯಾರೋ ಹಿಂಗೆ ಹೇಳೋಕ್ ಕೊಟ್ಟಿರ್ಬೇಕು, ಅದೇ ಓದಿರ್ಬೇಕು ಅವರು ಕೂಡ. ಎಲ್ಲಾನು ಕೂಡ ನಾನು ಹೇಳ್ದಂಗೆ ಕೊಡ್ತೀನಿ. ಇಲ್ಲಿ KKRDB ದುಡ್ಡು ಹೆಂಗೆ RSS ಅವರು ಲೂಟಿ ಹೊಡೆದಿದ್ದು ಅದನ್ನು ನಿಮ್ಗೆ ಸಾಕ್ಷಿ ಸಮೇತ ಏನೋ ಒಂದು 15-20 ದಿನದಲ್ಲಿ ಕೊಡ್ತೀನಿ ನೋಡಿ, ಯಾವಾಗ ಗೊತ್ತಾಗ್ತದೆ ನಿಮ್ಗೆ ಇವ್ರು ಎಷ್ಟು ದೊಡ್ಡ ದರೋಡೆಕೋರರು ಅಂತ. ಇವ್ರು ನೀವು ಹೇಳ್ತಾ ಇದೀರಲ್ಲ, ಮತ್ತೆ ಈಗ ಅಷ್ಟೊಂದೆಲ್ಲ ಹೇಳಿದ್ರಲ್ಲ, ಪ್ರವಚನ ನೀಡಿದ್ರಲ್ಲ, 4 ತಾಸು 5 ತಾಸು ಎಲ್ಲ ಬರೇ ಶುದ್ಧ ಸುಳ್ಳು. ನಿಮ್ಗೆಲ್ಲ ವಿತ್ ಡಾಕ್ಯುಮೆಂಟ್ಸೇ ಕೊಡ್ತೀನಿ ನಾನು. ಸೊ ಅವ್ರ ಪಥಸಂಚಲನ ಮಾಡಲಿ, everybody is free to do it, seek permission, follow the rule of the land. ಏನಾಯ್ತ್ರಿ, 3 ಲಕ್ಷ ಜನ ಸೇರಿಸ್ತೀನಿ ಅಂದಿದ್ರಲ್ಲ, ಎಷ್ಟು ಜನ ಬಂದ್ರಿ ಈಗ? 300. ಅಶೋಕಣ್ಣ ಬಂದ್ರ? ಅಶೋಕಣ್ಣ ಬರ್ತೀನಿ ಅಂದಿದ್ರಲ್ಲ, ನಿಮ್ಮ ವಿಜೇಂದ್ರ ಅವ್ರು ಬಂದ್ರ? ಅವ್ರು ಬಿಡಿ, kalaburgiದಿಂದ ಹೋದ್ರ ಯಾರನ? ಇವಾಗೆಲ್ಲ ಈಗಲೇ ಹೇಳತ್ತೀನಿ ಅವರಿಗೆ, ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಎಚ್ಚೆತ್ಕೋಬೇಕು. ಅಲ್ಲಿ ಏನಾದರೂ ಹೆಚ್ಚ ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ. ಯಾಕಂದ್ರೆ ಇಲ್ಲಿಂದ ಯಾರು ಹೋಗಕ್ಕಾಗಲ್ಲ. ಅಲ್ಲಿ ಯಾರನ್ನ ಸಿಕ್ಬಿದ್ರೆ, kalaburgiದವ್ರು ಇರ್ಬೋದು, ಬೀದರ್ದವ್ರು ಇರ್ಬೋದು, ಯಾದಗಿರವ್ರು ಇರ್ಬೋದು, ಬೆಂಗಳೂರದವ್ರು ಇರ್ಬೋದು, ಸಿಕ್ಬಿದ್ರೆ it is a violation of the court direction.
But ಅದು ನಮ್ಗೆ ಗೆಲುವಾಯ್ತು ಅಂತ ಹೇಳ್ತಾರೆ ಅವರು, ನಿಮ್ಗೆ ಹಿನ್ನಡೆ ಆಗಿ.
ಅವ್ರು ಹೇಳ್ಬೋದು, ಅವ್ರು ಹೇಳೋದು ಅವರು ದೇಶಭಕ್ತರ, ಅವರೇ ದೇಶಭಕ್ತರಂತನೂ ಅವರೇ ಹೇಳೋದಲ್ಲ, ಅವರೇ ಹೇಳೋದು.
ಅಲ್ಲ, ಯಾಕಂದ್ರೆ ತುಂಬಾ ದಿವಸದಿಂದ ಸಂಘರ್ಷ ನಡೆದಿರ್ತದೆ ಎಲ್ಲರೂ ಆಯ್ತು.
ಸಂಘರ್ಷ ಏನಿಲ್ಲ ಸರ್, ಅವ್ರು ತಾನೇ ಹೇಳಿದ್ದು ಈ ಡೇಟಿಗೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಯಾವ ಡೇಟ್ ಅದು? ಅಕ್ಟೋಬರ್ 4 ಯಾವಾಗ ಯಾವಾಗ ಅಕ್ಟೋಬರ್ 4 8 ಯಾವಾಗ ಮಾಡ್ತೀನಿ ಅಂದಿದ್ರು ಸರ್. ಇವಾಗ ಯಾವ ಡೇಟು? ಈಗ ಯಾವ ಡೇಟು? ನವೆಂಬರ್ 16. ಮನ್ಸು ಮಾಡಿದ್ರೆ ನಾನು ಹುಟ್ಟುಹಬ್ಬಕ್ಕೆ ಕೊಡಿಸ್ತಾ ಇದ್ದೆ ಅವರಿಗೆ.
ಸರ್, ಅಲ್ಲಿ ಒಬ್ಬ ಜನಸಾಮಾನ್ಯರಿಗೆ
ಯಾವ್ದು ಸರ್?
ಕ್ಯಾಬಿನೆಟ್
ನಿನ್ನೆ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಏನ್ ಹೇಳಿದ್ದಾರೆ ಹೇಳಿ? ಬರೀ ಮೀಡಿಯಾನಲ್ಲಿರೋದು, ನಾವು ಚರ್ಚೆ ಮಾಡಿಲ್ಲ ಅಂತ ಹೇಳಿದಾರಲ್ಲ. CM ಹೇಳಿದ್ಮೇಲೆ prerogative of the cabinet is of the chief minister ಅಷ್ಟೇ.
ನಾಳೆ ನಾಳೆ ಭೇಟಿಯಾಗಿ ಸಮಾಲೋಚನೆ ಮಾಡುತ್ತೆ ಅಂತಾರೆ.
ಭೇಟಿ ಆಗ್ಲಿ, ಅದಕ್ಕೇನಂತ.
ಏನ್ ಯಾವ ವಿಷಯ ಸಂಬಂಧ ಏನ್
ಈಗ ನಾಳೆ ಪ್ರಧಾನಮಂತ್ರಿ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಯಾವುದು ಕರ್ನಾಟಕ ಇದೆಲ್ಲ ನೀವು ಹೇಳ್ದಂಗೆ ಕಬ್ಬು ಬೆಳೆಗಾರರದ್ದು ಮತ್ತೆ ನಮ್ಮ ಜಲ್ ಜೀವನ್ ಮಿಷನ್ದು ಅವೆಲ್ಲ ಒಂದ್ 2-3 ವಿಚಾರಗಳನ್ನ, 4-5 ವಿಚಾರಗಳನ್ನ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಕ್ ಹೋಗ್ತಾ ಇದ್ದಾರೆ. ಹಾಗೆ ಖರ್ಗೆ ಸಾಹೇಬ್ರಿಗೆ ಕೂಡ ಬ್ರೀಫ್ ಮಾಡ್ತಾರೆ, ಕರ್ನಾಟಕದಲ್ಲಿ ಯಾವ ವಿಷಯಗಳನ್ನ ಪ್ರೈಮ್ ಮಿನಿಸ್ಟರಿಗೆ ಹೇಳ್ತೀವಿ ಅಂತ. ಆಮೇಲೆ ಸಹಜವಾಗಿ ಎಲ್ಲಾನು ಮಾತಾಡ್ತಾರೆ.
ರಾಜ್ಯದ ವಿದ್ಯಮಾನಗಳು.
ಏನೇ ಇದ್ರು sir, chief minister of Congress will meet the Congress president. ಅವ್ರು ಏನು ಮೋಹನ್ ಭಾಗವತಿಗೆ ಹೋಗಿ ರಿಪೋರ್ಟ್ ಕೊಡ್ತಾರೆ? ಎಷ್ಟು ಕಾಂಗ್ರೆಸ್ಸಿಗೆ ಹೇಳ್ಬೇಕಲ್ಲ, ಮೋಹನ್ ಭಾಗವತ್ ಅವ್ರಿಗೆ ಹೋಗಿ ಕೇಳ್ತಾರ
ಕೆಲವರು ತ್ಯಾಗ ಮಾಡ್ಬೇಕಾಗುತ್ತೆ.
ಏನ್ರಿ?
ಬಿಹಾರ ಫಲಿತಾಂಶ ಕರ್ನಾಟಕದಲ್ಲಿ ಕೂಡ ಮುಂಬರುವ ಅದು ಕಳಿಸ್ತದೆ ವಿಪಕ್ಷ ಹೇಳ್ತಾರೆ BJP ಅವರು JDS.
ಯಾರು BJP ಅವರು ಎಷ್ಟು ಸಂಖ್ಯೆ ಇದ್ದಾರೆ ಇಲ್ಲಿ? ಬಿಹಾರಿಂದ ವೋಟರ್ಸ್ ತರ್ತಾರೇನ? ಇದೇ ಆಯ್ತು. ಅಲ್ಲಿ UP ನಲ್ಲಿ ಗೆದ್ವಿ, ಬಿಹಾರ್ನಲ್ಲಿ ಗೆದ್ವಿ, ಅಲ್ಲಿ ಡೆಲ್ಲಿನಲ್ಲಿ ಗೆದ್ವಿ, ಇಲ್ಲೇನಾಗ್ತಾ ಇದೆ ಅಪ್ಪ ನಿಮ್ ಪರಿಸ್ಥಿತಿ? ಅದು ತಿಳ್ಕೊಳ್ಳಿ ಫಸ್ಟ್, ನಿಮ್ ಮನೆ ನೋಡ್ಕೊಳ್ಳಿ.
2 ವರ್ಷದ ನಂತರ ಬದಲಾವಣೆ ಆಗುತ್ತೆ ಅಂತ, ಆಫ್ಟರ್ 2 years.
ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ ಸರ್, ರಾಹುಲ್ ಗಾಂಧಿ
After 2 years ಈಗ BJP ಅಧ್ಯಕ್ಷರ ಅವಧಿ ಮುಗ್ದಿದೆ, ಅದು ಚೇಂಜ್ ಆಗುತ್ತೆ ಹೊರತು ಬೇರೆದೇನಿಲ್ಲ.
ಸರ್, ಅದೇ ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ ಸರ್, ವೋಟ್ ಚೋರಿ ಆಗಿದೆ ಅಲ್ಲಿ, ಅದಕ್ಕೆ ಮತ್ತೆ ವೋಟ್ ಚೋರಿ ಆದಕ್ಕೆ ಇಷ್ಟು
ಸರಿ ನೋಡಿ, ಇನ್ನ ದತ್ತಾಂಶಗಳು ಬರ್ಲಿ ಇವ್ರೆ. ನೋಡಿ, ಗೆಲುವು ಸೋಲು it's part of politics. There is no ಏನೋ ಅದರಲ್ಲಿ ಯಾವುದೇ ರೀತಿಯಾದಂಥ ಇದು ಇಲ್ಲ, ನಾವು ಒಪ್ಕೋಬೇಕಾಗ್ತದೆ. ಆದರೆ ಈ ಫಲಿತಾಂಶ ಏನು ಬಂದಿದೆ ಅಲ್ಲ, strike rate of 80%, 90%, that is not believable ಅಂತಾರೆ. ಇಷ್ಟೊಂದು ಆಂಟಿ ಇನ್ಕಂಬನ್ಸಿ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಇಶ್ಯೂಸ್ ಇರ್ಬೋದು, ಅದ್ರ ಮೇಲೆ ಅಷ್ಟೆಲ್ಲ ಇದ್ರೂ ಕೂಡ ಇವ್ರು ಇಷ್ಟು ಬರೋದು ನನಗೆ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ.
ಸೋಲು ಒಪ್ಪಲ್ಲ ನಾವು ಅಲ್ಲ, ಯಾವ
ನಾನು ಸೋಲು ಒಪ್ಕೊಂಡಿದೀವಲ್ಲ ಸರ್, ಖರ್ಗೆ ಸಾಹೇಬ್ರು ಸೋತಿದ್ದಾರೆ, ಒಪ್ಪಿಲ್ವಾ ನಾವು?
ಒಪ್ತಾ ಇಲ್ಲ ಸರ್,
ಈ ನಾ ಡಿಫ್ರೆನ್ಸ್ ಹೇಳ್ತಾ ಇರೋದು. See, I am not, ಈಗ ನಾವು ಸ್ವಲ್ಪದ್ರಲ್ಲಿ ಸೋತಿದ್ರೆ I understand. ಈ ವ್ಯತ್ಯಾಸ ಏನಿದೆ ಅಲ್ಲ, I am not able to understand. ದತ್ತಾಂಶಗಳು ಬರಲಿ, ಅದಾದ್ಮೇಲೆ ಹೇಳ್ತೀವಿ. ಈಗ ಮಹದೇವಪುರದಲ್ಲಿ ಏನಾಯ್ತು, ಫರ್ಗೆಟ್ ಮಹದೇವಪುರ ಸರ್, ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಏನಾಯ್ತು, ಆಳಂದು 6,000 ಜನರಿಗೆ ಇವ್ರು ಡಿಲೀಟ್ ಮಾಡ್ಬೇಕಾದ್ರೆ ಬರೀ only 24 people are genuine. Prove ಆಗಿದೆಯಾ ಅದು? ಅರೆಸ್ಟ್ ಆಗಿದೆಯಾ? SIT report ಬರುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ. ನಾವು ಬಿಹಾರ್ದ ಮಾತಾಡೋದು ಬಿಟ್ಬಿಡಿ, ಆಳಂದಲ್ಲಿ ಏನ್ ನಡೀತು, ಮಹದೇವಪುರದಲ್ಲಿ ಏನ್ ನಡೀತು, ಇವೆಲ್ಲಗಳು ನೀವು ನಾವು ಸಾಕ್ಷಿ ಸಮೇತ ನಾವು ಕೊಡ್ತೀವಿ. ಅವಾಗ ನೀವೇ ಆಲೋಚನೆ ಮಾಡಿ ಏನೇನ್ ಆಗ್ತಾ ಇದೆ, ಇದರಲ್ಲಿ ಎಲೆಕ್ಷನ್ ಕಮಿಷನ್ ಪಾತ್ರ ಎಷ್ಟಿದೆ. ಅಲ್ಲಿ ತೆಲಂಗಾಣನಲ್ಲಿ ರೈತ ಬಂಧು ಸ್ಕೀಮನ್ನ ನಾವು ಅವ್ರು ಕೊಡಬೇಕು ಅಂದಾಗ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದೆ ಅಂದ್ಬಿಟ್ಟು ನಿಲ್ಲಿಸ್ತಾರೆ, ತಮಿಳ್ನಾಡುನಲ್ಲಿ ನಿಲ್ಲಿಸ್ತಾರೆ. ಇಲ್ಲಿ ನವೆಂಬರ್ 7ನೇ ತಾರೀಕು ಚುನಾವಣೆ ಇದ್ರು ಅಪ್ ಟು ಅಕ್ಟೋಬರ್ 30 ಅದು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅದು ಬಿಡುಗಡೆ ಮಾಡ್ತಾರೆ. 10,000 14,000 ಕೋಟಿ ಸ್ವಾಮಿ, ಸುಮಾರು 1,20,000 ಮಹಿಳೆಯರಿಗೆ just 1 week before election ಕೊಡ್ತಾರೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಅವ್ರೇನ್ ಕತೆ ಕಾಯ್ತಾ ಇದ್ರ? ಈಗ ತೆಲಂಗಾಣಾಗ ಒಂದ್ ರೂಲು, ತಮಿಳ್ನಾಡಿಗೆ ಒಂದ್ ರೂಲು, ಬಿಹಾರಿಗೆ ಒಂದ್ ರೂಲಾ ಹೇಳ್ತಾ ಇದೀರಲ್ಲ. ಇದರಲ್ಲಿ ಈ ಗೆಲುವು ಎಲೆಕ್ಷನ್ ಕಮಿಷನ್ ಅವ್ರದ್ದು, ನೀವು ವಿತೌಟ್ ಎಲೆಕ್ಷನ್ ನೀವು ಜ್ಞಾನೇಶ್ ಕುಮಾರ್ ಅವರಿಗೂ ಮುಖ್ಯಮಂತ್ರಿಗಳು ಮಾಡ್ಬೋದು ಎಲ್ಲಿ ಬೇಕಾದ್ರೂ ನಾವು. ಹಂಗಿದೆ ಪರಿಸ್ಥಿತಿ.
ಈಗ ಆ ರಾಹುಲ್ ಗಾಂಧಿ ಅವರು ಐರನ್ ಲೆಗ್ ಎಲ್ಲಿ ಕಾಲಿಟ್ಟರು ಸೂಳೆ ಅಂತ ಹೇಳಿ ಅಶೋಕ್ ಅವರು.
ಫಸ್ಟ್ ಅಶೋಕ್ ಅವ್ರ ಕಾಲ್ಗುಣ ಚೆನ್ನಾಗಿದ್ಯಾ? ಇಲ್ಲಿ ಗೆದ್ದು ತೋರಿಸ್ಲಿ, ಆಮೇಲೆ ರಾಹುಲ್ ಗಾಂಧಿ, ಮೋದಿ ಅವರು ಇವರು ಎಲ್ಲ. ಈಗ ಇಷ್ಟೇ ನನಗೆ ಆಶ್ಚರ್ಯ ಏನಂದ್ರೆ, ನಿಮ್ಮ ವಿರೋಧ ಪಕ್ಷದವ್ರು ಇರ್ಬೋದು, RSS ಅವ್ರು ಇರ್ಬೋದು, ಜನರ ಸಮಸ್ಯೆ ಯಾವಾಗ ತಗೋತಾರೆ sir? Rahul Gandhi iron leg, Priyanka Gandhi ಅವ್ರ ಬಗ್ಗೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಇಷ್ಟೇನಾ? FRP ಬಗ್ಗೆ ದನಿ ಎತ್ತದ್ ಕೇಳಿದೀರಾ? ಇಷ್ಟೆಲ್ಲ ರೈತರ ಪ್ರತಿಭಟನೆ ಬಂದಿದ್ದಾರೆ, ಯಾವತ್ತನ ಒಬ್ಬ RSS ಕಾರ್ಯಕರ್ತ ಗಣವೇಶ ಹಾಕೊಂಡು ರೈತರ ಕಣ್ಣೀರ್ ಒರ್ಸೋದ್ ನೋಡಿದೀರಾ ಸರ್ ತಾವು? ನೋಡಿದೀರಾ?
ಬೆಳಗಾವಿ ಅವ್ರು ಪೇಪರ್ ಕೊಟ್ಟಿದ್ದಾರೆ ಸರ್, ರಾತ್ರಿ ಮಕ್ಕಳು Vijayendra ಅವರು.
ಯಾವ್ದ್ರಿ?
Vijayendra ಅವ್ರು ಸರ್, ಕಪ್ಪು ಬೆಳಗಾವಿದೆ.
ಸರ್, ಈಗ ಒಂದು
ಎಲ್ಲಾನ ಮಲ್ಕೊಳ್ರಪ್ಪ, ನನ್ಗೇನ್ ಮಾಡೋದು ಅದನ್ನು.
ಸರ್, ಈಗ kalaburgiಯಲ್ಲಿ ಒಂದು ಮೆಗಾ ಪ್ರಾಜೆಕ್ಟ್ ನಡೀತಾ ಇದೆ, L&T ನಿರಂತರ ನೀರು. ಅದ್ರ ಬಗ್ಗೆ ಏನಾಗ್ತದೆ ಗೊತ್ತಾಗ್ತಾ ಇಲ್ಲ. ಒಂದು ಎರಡನೇದು ಏನಂದ್ರೆ, ಈ ಎಕ್ಸಿಸ್ಟಿಂಗ್ ಕಾರ್ಪೊರೇಷನ್ ಲೈನ್ಗಳಿಗೂ ಅವ್ರು ಮೀಟರ್ ಹಾಕ್ತಾ ಇದ್ದಾರೆ.
ಈಗ ಅದನ್ನ ಮೊನ್ನೆ 2 ವೀಕ್ಸ್ ಬ್ಯಾಕ್ ಇದ್ರ ಬಗ್ಗೆ ನಾವು ಮೀಟಿಂಗ್ ಮಾಡಿದ್ವಿ.
ಅವ್ರು ಕಾರ್ಪೊರೇಷನ್ ಲೈನಿಗೆ ಮೀಟರ್ ಹಾಕಿ ಬಿಲ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅವರು ಸರ್ವಿಸ್ ಕೊಡ್ಲಿಕ್ಕೆ ರೆಡಿ ಇಲ್ಲ.
L&T ಅವ್ರ ಮುಖ್ಯಸ್ಥರೇ ಬಂದಿದ್ರು. ಈಗ ಒಂದು ಸಮಸ್ಯೆ ಒಂದು ಅವ್ರದ್ದು ಲೇಬರ್ದು ಕಂಟಿನ್ಯೂಡ್ ಇದೆ, ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಬಟ್ ಇನ್ನೇನೋ ಮತ್ತೇನೋ 300 ಜನಕ್ಕೆ ತೆಗಿಬೇಕು, ಅದೇನೇನೋ ಮಾಡಿದ್ದಾರೆ, ಅದನ್ನ ಪರಿಶೀಲನೆ ಮಾಡ್ತೀನಿ. ಅದನ್ನ 103 ಈಗ
ಸರ್, ಅಲ್ಲ ಸರ್, ಎಕ್ಸಿಸ್ಟಿಂಗ್ ಕಾರ್ಪೊರೇಷನ್ ಲೈನಿಗೆ ಮೀಟರ್ ಹಾಕ್ತಾ ಇದ್ದಾರೆ ಅವರು.
ಇಲ್ಲ, ಅದು ಜೋಡಣೆ ಏನೋ ಮಾಡಿದಾರೆ ಅಂತ ಹೇಳಿದರೆ ಮೊನ್ನೆ ಯಾರೋ ನಮ್ಗೆ ಹೇಳ್ತಾ ಇದ್ರು.
ಏನು
I will evaluate that technically and come back to you sir.
Corporation ಲೈನಿಗೆ metre ಹಾಕಿ ಇವ್ರು ತಮ್ಮ ಸರ್ವಿಸ್ ಕೊಟ್ಟು ಮೀಟರ್ ಹಾಕ್ತಾರೆ.
ಅವ್ರ ಸರ್ವಿಸ್ ಕೊಟ್ಟೆ ಹಾಕಬೇಕು, that is what is the agreement.
ಹೌದು.
ಅದನ್ನ ನಾನು ಪರಿಶೀಲನೆ ಮಾಡಿ ನಾನು ಹೇಳ್ತೀನಿ ಸರ್. ನನಗೆ ಆಕ್ಚುಲಿ ಟೆಕ್ನಿಕಲಿ ನಂಗೆ ಸಂಪೂರ್ಣ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಇಲ್ಲ, ಅದೊಂದು ಫಾಲೋ ಅಪ್.
ಒಂದು 3 ಡೇಸ್ ಇಲ್ಲ, 3 ಡೇಸ್ ಮುಂಚೆ ನನ್ಗೆ ಹೇಳಿದ್ರು. ನಾ ಅಲ್ಲಿ ಬಂದು ಮುಂದಿನ ವಾರ ಮೀಟಿಂಗ್ ಮಾಡಿ ಅಲ್ಲಿ ತಮ್ಗೆ ತಿಳಿಸ್ತೀನಿ ಅದ್ರ ಬಗ್ಗೆ ಹೆಚ್ಚಾಗಿ. Thank you sir. ಸರಿಯಪ್ಪ, ಕಬಾಯ ಏನಾಗಿದೆ?
ಹೈಕೋರ್ಟ್ನಿಂದ ತಮ್ಮಂತೆ ಜಜ್ಮೆಂಟ್ ಇದ್ರು ಕೂಡ, ಕ್ವಾಶ್ ಆದ್ರೂ ಕೂಡ ಮೇಡಮ್, DC madam ಅವ್ರ ಮಾತು ಕೇಳತ್ತಿಲ್ರಿ.
ಭೇಟಿಯಾಗಿ ಆಮೇಲೆ ನೋಡಿ ಮೇಡಮ್, ಬಂದು ಭೇಟಿ ಆಗ್ತಾರೆ ಆಮೇಲೆ.
ಬನ್ನಿ ಈ ಕಡೆ.
Okay, thank you sir.
What?